ಎಲ್ರಿಗೂ ನಮಸ್ತೆ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ನಾನು ಇವತ್ತು ಸ್ವಲ್ಪ ಬ್ಯುಸಿ ಕೂಡ ಇದ್ದೇನೆ, ಹಾಗೆ ಸ್ವಲ್ಪ ಟಯರ್ಡ್ ಕೂಡ ಆಗಿದ್ದೇನೆ. ತುಂಬ ಏನು ಮಾತಾಡಲಿಕ್ಕೆ ನಾನು ಇವತ್ತು ಇಚ್ಛಿಸುವುದಿಲ್ಲ. ಹಾಗೆ ಇವತ್ತು ಕೂಡ ಒಂದೆರಡು ಗಾಡಿನ ಆಫರ್ ಮಾಡಿ ಕೊಡ್ತಾ ಇದ್ದೇನೆ ನಿಮಗೆ. ಅಲ್ಲಿ ನೋಡಿ, 2000, ಸ್ವಲ್ಪ ಸ್ಲೋ ಆಗಿ ಹೇಳ್ತೇನೆ, ಎಲ್ಲ ಅರ್ಥ ಮಾಡ್ಕೊಳ್ಳಿ. ಯಾವತ್ತು ಮಾಡುವ ರೀತಿಯಲ್ಲಿ ವಿಡಿಯೋ ಮಾಡಲಿಕ್ಕೆ ಇವತ್ತು ಸ್ವಲ್ಪ ಟಯರ್ಡ್ ಆದ ಕಾರಣ ನಿಮಗೆ ಇವತ್ತು ನಾರ್ಮಲ್ ಆಗಿ ವಿಡಿಯೋ ಮಾಡ್ತಾ ಇದ್ದೇನೆ. ನಿಮಗೆ 2010 ಮಾಡಲ್ ಡಿಸ್ಕವರಿ, ಒಂದು ತಿಂಗಳೇನೋ FC ಇದೆ. FC ಮುಗಿಕ್ಕಿಂತ ಮುಂಚೆ ನಾನು ನಿಮಗೆ ಅದನ್ನು ಟ್ರಾನ್ಸ್ಫರ್ ಮಾಡಿ ಕೊಡ್ತೇನೆ ಯಾರು ಪರ್ಚೇಸ್ ಮಾಡಿದರು. Self condition, running condition vehicle, running condition vehicle, self condition vehicle, HSRP number plate ಸಮೇತ ಆಗಿದೆ. ಲೈಟು ವೈಟ್ ಸ್ಮೋಕ್ ಹೋಗ್ತಾ ಉಂಟು. ಬೋರ್ ಕೆಲಸ ಇದೆ, ಅದು ಇವಾಗ ಮಾಡಬೇಕಂತಿಲ್ಲ, ಒಂದು ವರ್ಷ ಎಲ್ಲ ಆರಾಮ್ಸೆ ಯೂಸ್ ಮಾಡ್ಬೋದು. ರನ್ನಿಂಗ್ ಕಂಡೀಷನ್, ನೀವು ಬಿಜಾಪುರದಿಂದ ಬಂದರು, 600-700 ಕಿಲೋಮೀಟರ್ ದೂರದಿಂದ ಬಂದರು, ಬೆಂಗಳೂರಿಂದ ಬಂದರು ನಿಮಗೆ ಓಡಿಸ್ಕೊಂಡು ಹೋಗ್ಬೋದು, ಆ ಕಂಡೀಷನಲ್ಲಿದೆ. ಇನ್ಸೂರೆನ್ಸ್ ನಿಮಗೆ ಲ್ಯಾಪ್ಸ್ ಇರಬೇಕು. ನಾನು ನಿಮಗೆ ಈ ಡಿಸ್ಕವರಿಯನ್ನು 9,999 ರೂಪಾಯಿಗೆ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಇದನ್ನು ಕೂಡ ನಾನು ನಿಮಗೆ ಇವತ್ತು 10,000 ರೂಪಾಯಿಗೆ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಬರೀ 9,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ಸ್ಟಾಕ್ ಕ್ಲಿಯರ್ ಮಾಡಲಿಕ್ಕೆ ನೋಡಿ ಅಪ್ಪ, ಇನ್ನೊಂದು ಗಾಡಿ ಇದೆ, ಅಲ್ಲೊಂದು ಡಿಸ್ಕವರಿ ಇದೆ. ಅದು ನಿಮಗೆ 7,000 ರೂಪಾಯಿ ಕೊಡ್ತಾ ಇದ್ದೇನೆ. 2013 ಮಾಡಲ್ ಗಾಡಿ, 2013 ಮಾಡಲ್ ಗಾಡಿ. ಅದು ಇಂಜಿನ್ ಸೀಸ್ ಆಗಿದೆ, ಇಂಜಿನ್ ಕೆಲಸ ಮಾಡ್ಕೋಬೇಕು. ಒಂದು ಐದಾರು ಸಾವಿರ ರೂಪಾಯಿ ಕೆಲಸ ಇದೆ. 2013 ಮಾಡಲ್ ಡಿಸ್ಕವರಿ 125, ಅದು ನಾನು ನಿಮಗೆ 7,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲೊಂದು ಡಿಸ್ಕವರಿ ಇದೆ. ಇದು ಡಿಸ್ಕವರಿ ಎಮ್ ಅಂತ. ಇದು 2014 ಮಾಡಲ್ ಗಾಡಿ. ಇದು ಕೂಡ ಇಂಜಿನ್ ಸೀಸ್ ಆಗಿದೆ. ಇದನ್ನು ಕೂಡ ನಾನು ನಿಮಗೆ ಇವತ್ತು ಬರೀ 7,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಸೂಪರ್ ಸ್ಪ್ಲೆಂಡರ್ ಇದೆ. ಇದು ರನ್ನಿಂಗ್ ಕಂಡೀಷನ್ ಗಾಡಿ, 2012 ಮಾಡಲ್ ಗಾಡಿ. ಇದು ನಿಮಗೆ ಇಂಜಿನ್ ಒಳ್ಳೇದಿದೆ, ಬೋರ್ ಕೆಲಸ ಇರಬೇಕು. ಒಟ್ಟಿನಲ್ಲಿ ಇಂಜಿನ್ ಕೆಲಸ ಅಂತಲೇ ಹೇಳ್ಬೋದು, ಮೂರ್ನಾಲ್ಕು ಸಾವಿರ ರೂಪಾಯಿ ಕೆಲಸ ಇದೆ. ಇದು ನಿಮಗೆ 2012 ಮಾಡಲ್, ಸಿಂಗಲ್ ಓನರ್ ವೆಹಿಕಲ್. ಇದನ್ನು ನಿಮಗೆ ಒಂದು 9,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲೊಂದು ಒಳ್ಳೆ ರನ್ನಿಂಗ್ ಕಂಡೀಷನ್ ಅಪಾಚಿ ಇದೆ. 2012 ಮಾಡಲ್ ಅಪಾಚಿ ಇದೆ. ಇದು ನಿಮಗೊಂದು ಬ್ಯಾಟ್ರಿ ಸ್ವಲ್ಪ ಡೌನ್ ಇದೆ ಮತ್ತು ಇಂಜಿನ್ ಬಾಡಿ ಲೈನ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ನಿಮಗೊಂದು 17,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ಇವತ್ತು ನಿಮಗೆ ಎರಡು ಮೂರು ನಾಲ್ಕು ಗಾಡಿಯನ್ನು ನಾನು ನಿಮಗೆ ಇವತ್ತು ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಎಲ್ಲ 7,000, 10,000, 7,000 ಎಲ್ಲ ಯೋಚನೆ ಮಾಡಿಕೊಳ್ಳಿ. ಎಲ್ಲ ನನಗೆ ಸಾಧ್ಯವಾದಷ್ಟು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಎಲ್ಲ ಸಣ್ಣ ಪುಟ್ಟ ಎಲ್ಲ ಕೆಲಸ ಮಾಡಿ ಸೇಲ್ ಮಾಡೋದಾದ್ರಲ್ಲಿ ನಿಮಗೆ ದುಡಿಬೋದು ಅಂತ ಹೇಳ್ತಾ ಇದ್ದಾನೆ. ಇದು ಮತ್ತು ಅಪಾಚಿ ನಿಮಗೆ ಒಳ್ಳೆ ಗಾಡಿ, ಇಂಜಿನ್ ಎಲ್ಲ ಒಂದು ಬ್ಯಾಟ್ರಿ ಹಾಕೊಂಡ್ರೆ ಆಯಿತು. ಇಂಜಿನ್ ತುಂಬ ಚೆನ್ನಾಗಿದೆ, ಒಳ್ಳೆ ಗಾಡಿ ಅಪಾಚಿ. ಇದು ಕೂಡ ಹಾಗೆ ಒಂದು ಒಳ್ಳೆ ಗಾಡಿ, ನಿಮಗೆ ಬಾಡಿ ಲೈನ್ ತುಂಬ ಚೆನ್ನಾಗಿದೆ ಡಿಸ್ಕವರಿ. ಇದು ಬರೀ 9,999 ರೂಪಾಯಿ ಕೊಡ್ತಾ ಇದ್ದಾನೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನಿಮಗೆ ಕಾಂಟ್ಯಾಕ್ಟ್ ಆಗ್ಬೋದು, ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.